Hello everyone, welcome back to my channel. ಎಲ್ಲರೂ YouTube ಚಾನಲ್ ಓಪನ್ ಮಾಡಿದ ತಕ್ಷಣ ಎಲ್ಲರಿಗೂ ಒಂದು ಆಸೆ ಇರುತ್ತೆ. ಸೊ ನಾನು YouTube ಚಾನಲ್ ಸ್ಟಾರ್ಟ್ ಮಾಡೋದಪ್ಪ, ಚೆನ್ನ ಚೆನ್ನಾಗಿ ವ್ಯೂಸ್ ಬರುತ್ತೆ, ಬೇಗ ಬೇಗ ತೌಸಂಡ್ ಸಬ್ಸ್ಕ್ರೈಬ್ಸ್ ಕಂಪ್ಲೀಟ್ ಆಗುತ್ತೆ, four thousand watch hours complete ಆಗುತ್ತೆ, ನಾನು ಕೂಡ ಅರ್ನಿಂಗ್ ಸ್ಟಾರ್ಟ್ ಮಾಡ್ಬೋದು. ಒಂದು ನಮ್ಮ ಯಾರಿಗಾದರೂ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ದಾಗ ಫೈನಾನ್ಷಿಯಲ್ ಪ್ರಾಬ್ಲಮ್ಗೋಸ್ಕರ ಮಾಡಿರ್ತಾರೆ, ಚಾನಲ್ನ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ, ಅಥವಾ ಬೇರೆ ಏನಾದರೂ ಒಂದು ರೀಸನಿಂದ ನಾವೊಂದು YouTube ಚಾನಲ್ನ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಅದನ್ನು ಫಸ್ಟು ಸಕ್ಸಸ್ ಸಿಗಬೇಕಂತ ಅಂದರೆ ನಮಗೆ ನಾವು ಹಾಕುವಂಥ ಎಫರ್ಟ್ YouTube ಮೇಲೆ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಿಜವಾಗ್ಲೂ ನಾವು YouTube ನಾವು ಅಂದ್ಕೊಂಡಷ್ಟು ಸುಲಭವಾಗಿರೋದಿಲ್ಲ. ನಾವು ಸುಮ್ಮನೆ ವೀಡಿಯೋಸ್ ಅಪ್ಲೋಡ್ ಮಾಡೋದು ತಾನೇ, ವೀಡಿಯೋಸ್ ಅಪ್ಲೋಡ್ ಮಾಡಿದ ತಕ್ಷಣ ನಮಗೆ ಚೆನ್ನಾಗಿ ವ್ಯೂಸ್ ಬರುತ್ತೆ, ಈ ಥರ ನಿಜವಾಗ್ಲೂ ಯಾವತ್ತೂ ಆಗೋದಿಲ್ಲ. YouTube ಅನ್ನೋದು ತುಂಬ ದೊಡ್ಡ ಸ್ಟೇಜ್ ನಿಮಗೆ. ಅದರೊಳಗಡೆ ಲಕ್ಷಾಂತರ ಜನ ವೀಡಿಯೋಸ್ ಮಾಡ್ತಾ ಇದ್ದಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಆಗಿರ್ಬೋದು. ನೀವು ಮಾಡ್ತಾ ಇರೋ ಕಂಟೆಂಟಲ್ಲಿ ಎಷ್ಟೋ ಸಾವಿರ ಜನ ಮಾಡ್ತಾ ಇರ್ತಾರೆ. ಸೊ ನಿಮ್ಮ ಚಾನಲ್ ಕೂಡ ಒಂದು ಅದರೊಳಗೆ ಆಗಬೇಕು, ಶೋ ಆಗಬೇಕಂದ್ರೆ ನಿಜವಾಗ್ಲೂ ನಿಮ್ಮ ಎಫರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಫರ್ಟ್ ಅಂದರೆ ಯಾವ ರೀತಿ ಎಫರ್ಟ್ ಹಾಕಬೇಕು? ನಾವು ಸೊ ನಾವು ಈ ಚಾನಲ್ ಮಾಡ್ತಾ ಇದ್ದೀವಿ, ತುಂಬ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತಾ ಇದ್ದೀನಿ, ಆದರೂ ಯಾಕೆ ವ್ಯೂಸ್ ಬರ್ತಿಲ್ಲ ಅಂತ ತುಂಬ ಜನ ಬೇಜಾರು ಮಾಡ್ಕೊಳ್ತಾರೆ. ಸೊ ನನಗೆ ಆ ಮೆಸೇಜ್ ನೋಡಿದ್ರೆ ನನಗೂ ಬೇಜಾರು ಅನ್ಸುತ್ತೆ. ಯಾಕಂದರೆ ನನ್ನ ಬ್ಲಾಗ್ ಚಾನಲಲ್ಲಿ ನಾನು ಕ ಪಟ್ಟಿರೋ ಕಷ್ಟ ಅದು ಆ್ಯಕ್ಚುಲಿ ನನಗೆ ಗೊತ್ತಿದೆ. ಅದು ಎಲ್ಲರೂ ನಿಮ್ಮ ಪ್ರಾಬ್ಲಮ್ಸ್ ನಿಜವಾಗ್ಲೂ ನನಗೆ ಅರ್ಥ ಆಗುತ್ತೆ. ಯಾಕಂದರೆ ಆ ವ್ಯೂಸ್ ಬರ್ತಿಲ್ಲ ಅಂದಾಗ ಆಗೋ ಪೇನ್ ಇದೆಯಲ್ಲ, ಅದು ಹೇಳೋಕ್ಕಾಗೋದಿಲ್ಲ, ಅಷ್ಟು ಅನ್ಸುತ್ತೆ. ಅಂದರೆ ನಾವು ಅಷ್ಟು ಕಷ್ಟಪಟ್ಟು ವೀಡಿಯೋಸ್ ಮಾಡಿರ್ತೀವಿ, ರಾತ್ರಿ ಎಲ್ಲ ಕೂತ್ಕೊಂಡು ಎಡಿಟಿಂಗ್ ಮಾಡಿರ್ತೀವಿ, ಬೆಳಗ್ಗೆ ಕೆಲಸ ಬಿಟ್ಟು ವೀಡಿಯೋಸ್ ಮಾಡ್ತಾ ಇರ್ತೀವಿ, ಕೆಲಸದ ಮಧ್ಯೆ ವೀಡಿಯೋಸ್ ಮಾಡ್ತಾ ಇರ್ತೀವಿ. ಎಷ್ಟೆಲ್ಲ ನಾವು ಎಫರ್ಟ್ ಹಾಕಿದ್ರು ನಮಗೆ ಯಾಕೆ ವ್ಯೂಸ್ ಬರ್ತಿಲ್ಲ ಅನ್ನೋದು ತುಂಬ ಜನದ ಪ್ರಾಬ್ಲಮ್. ಆ ಪ್ರಾ ಆ ವ್ಯೂಸ್ ಬರ್ತಿಲ್ಲ ಅಂದಾಗ ತುಂಬ ಹರ್ಟ್ ಕೂಡ ಆಗುತ್ತೆ ಎಲ್ಲರಿಗೂ. ಅದ್ರ ಬಗ್ಗೆ ಇವತ್ತು ಕಂಪ್ಲೀಟ್ ವಿಡಿಯೋ ಇರುತ್ತೆ, ವಿಡಿಯೋನ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಆ್ಯಂಡ್ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ರೀಚ್ ಆಗುತ್ತೆ ಅಂತ ಹೇಳ್ತಾ. So first first of all ಏನಂತಂದರೆ ವ್ಯೂಸ್ ಡೌನ್ ಆಗೋದು ಮೇನ್ ರೀಸನ್. ನಾನು ನಿನ್ನೆ ಒಂದು ವಿಡಿಯೋ ಮಾಡಿ ಹೇಳಿದ್ದೆ, ಚಾನಲ್ನಲ್ಲಿ ವೀಡಿಯೋಸ್ನ ಡಿಲೀಟ್ ಮಾಡೋದು. ಯಾವುದೋ ಒಂದು ಚಾನಲಲ್ಲಿ ಯಾವುದೋ ಒಂದು ವೀಡಿಯೋಗೆ ವ್ಯೂಸ್ ಡೌನ್ ತುಂಬ ಕಮ್ಮಿ ಇದೆಯಾ, ಡಿಲೀಟ್ ಮಾಡೋದು, ಅಥವಾ ಕಾಪಿರೈಟ್ ಬಂತ ಡಿಲೀಟ್ ಮಾಡೋದು. ಸೊ ಈ ರೀತಿ ಆದರೆ ಏನಾಗುತ್ತೆ, ನಿಮ್ಮ YouTube ನಿಮ್ಮ ಚಾನಲ್ನ ಇಂಪ್ರೆಷನ್ ಡೌನ್ ಮಾಡುತ್ತೆ. ಸೊ ಅದರಿಂದ ನಿಮ್ಮ ಚಾನಲ್ಗೆ ವ್ಯೂಸ್ ಬರೋದಿಲ್ಲ. ಆ್ಯಂಡ್ ಯಾವಾಗಲೂ ಹೇಳ್ತಾ ಇರ್ತೀನಿ, ಡಿಲೀಟ್ ಮಾಡೋ ಬದಲು ಪ್ರೈವೇಟ್ ಮಾಡಿಬಿಡಿ ಅಷ್ಟೇ. ಫಸ್ಟ್ ಆಪ್ಷನ್ ನಾನು ಇದೇನು ಹೇಳೋದು, ಡಿಲೀಟ್ ಮಾಡ್ತಿರೋರಿಗಾದರೆ ಈ ಒಂದು ಹೇಳ್ತಾ ಇರೋದು, ಪ್ರೈವೇಟ್ ಮಾಡಿಡಿ, ಏನೂ ತೊಂದರೆ ಆಗಲ್ಲ. ಕಾಪಿರೈಟ್ ಇದ್ರೆ ರಿಮೂವ್ ಮಾಡ್ಕೊಳ್ಳಿ, ಅದು ಕೂಡ ಏನೂ ತೊಂದರೆ ಆಗಲ್ಲ. ಅದು ಏನು ಆಡಿಯೋ ಕ್ಲಿಪ್ಪಿಂಗ್ಸ್ ಅಥವಾ ವಿಡಿಯೋ ಕ್ಲಿಪ್ಪಿಂಗ್ಸ್ ಅದಕ್ಕೆ ಕಾಪಿರೈಟ್ ಬಂದಿರುತ್ತೆ ಅದಷ್ಟು ನಿಮಗೆ ಬ್ಲರ್ ಆಗೋದು ಅಥವಾ ಸೌಂಡ್ ಇಲ್ಲದೆ ಇರೋ ಥರದ್ದು ಈ ಥರದ್ದು ಏನಾದ್ರು ಒಂದು ಆಗುತ್ತೆ. ಸೊ ಅದನ್ನು ಮಾಡ್ಕೊಳ್ಳಿ ಅಷ್ಟೇ, ರಿಮೂವ್ ಮಾಡ್ಕೊಳ್ಳೋಕೆ ಆಪ್ಷನ್ ಇರುತ್ತೆ, ರಿಮೂವ್ ಮಾಡ್ಕೊಳ್ಳಿ. ಸೊ ಕಾಪಿರೈಟ್ ಬಂದರೂ ಕೂಡ ಡಿಲೀಟ್ ಮಾಡಬೇಡಿ, ಯಾವುದೇ ರೀತಿ ಇಂಪ್ರೆಷನ್ ಇಲ್ಲ ಅಂದ್ರೂ ವೀಡಿಯೋಗೆ ಅದನ್ನು ಪ್ರೈವೇಟ್ ಮಾಡಿಬಿಡಿ ಅಷ್ಟೇ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದು ಏನಂತಂದರೆ ಸೆಕೆಂಡ್ ಒನ್, ನಾವೇನು ಕನ್ಸಿಸ್ಟೆಂಟಾಗಿ ಇಲ್ಲದೆ ಇರೋದು. ಈವನ್ ನನ್ನ ಚಾನಲಲ್ಲಿ ನೀವು ನೋಡ್ತಾ ಇರೋ ಹಾಗೆ ನನಗೀಗ ಒಂದು ಫಿಫ್ಟೀನ್ ಡೇಸಿಂದ ನನಗೆ ವೀಡಿಯೋಸ್ ಮಾಡೋಕ್ಕೆ ಆಗಿಲ್ಲ. Because ನಾನು ಒಂದು ಹೆಲ್ತ್ ಇಶ್ಯೂ, ಇನ್ನೊಂದು ನಾ ಹೇಳಿದ್ದೆ ಹೆಲ್ತ್ ಇಶ್ಯೂದು ನಾನು ನಿಮಗೆ ಆಲ್ರೆಡಿ ಕಮೆಂಟ್ ಮಾಡಿದ್ದೆ. ಸೊ ಹೆಲ್ತ್ ಇಶ್ಯೂ ಆಗಿತ್ತು. ಅದಾದಮೇಲೆ ಏನಾಯಿತು, ನನಗೆ ಸ್ವಲ್ಪ ನಂದು ಪರ್ಸ್ನಲಾಗಿ ನಾನು ಮನೆಯಲ್ಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾಯಿದ್ದೆ. ಸೊ ಅದಕ್ಕೆ ಸ್ವಲ್ಪ ಟೈಮ್ ಕೊಟ್ಟೆ, ಅದನ್ನು ತರಿಸ್ಕೊಳ್ಳೋದಾಗಿರ್ಬೋದು, ಅದನ್ನು ಜೋಡಿಸೋದಾಗಿರ್ಬೋದು, ಅದನ್ನೆಲ್ಲ ಪ್ಯಾಕ್ ಮಾಡಿಡೋದಾಗಿ ಪ್ರತಿಯೊಂದು ಕೂಡ ಸ್ವಲ್ಪ ಟೈಮ್ ಹಿಡೀತು. ಆ್ಯಂಡ್ ಅದರಿಂದ ನಾನು ಸ್ವಲ್ಪ ಊರಿಗೆ ಹೋಗೋದಿತ್ತು, ತುಂಬ ಫಂಕ್ಷನ್ಸ್ ಬಂತು ಮಧ್ಯದಲ್ಲಿ. ಈಗ ನೆಕ್ಸ್ಟ್ ವೀಕಲ್ಲೂ ಕೂಡ ತುಂಬ ಫಂಕ್ಷನ್ಸ್ ಇದೆ, ಅದರೊಳಗಡೆ ನಾನು ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ಮಾಡಬೇಕು. ಸೊ ನಾನು ಅದನ್ನು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕು ಮುಂಚೆನೆ. ಬಟ್ ನಾನು ಇದನ್ನು ಮಾಡೋಕ್ಕೆ ಏನಾಗಿತ್ತು ಅಂದರೆ, ನನಗೆ ಮುಖದಲ್ಲೇ ಅದು ಬಾವು ಬಂದಿದ್ದರಿಂದ ನನಗೆ ಡೈರೆಕ್ಟಾಗಿ ಫೇಸ್ ಟು ಫೇಸ್ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ ಅಂತ ಫಿಫ್ಟೀನ್ ಡೇಸ್ ನಾನು ಅದಕ್ಕೋಸ್ಕರ ಟೈಮ್ ಕೊಟ್ಟೆ. ಅದ್ರ ಮೇಲೆ ನೆಕ್ಸ್ಟ್ ಇನ್ನೊಂದು ಸರಿ ಫಂಕ್ಷನ್ ಬಂತು, ಅದಾದಮೇಲೆ ಬಟ್ಟೆ ಇದ್ರದ್ದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೆ, ಅದ್ರದ್ದಾಯಿತು. ಸೊ ನನಗೇನಾಯಿತು, ಕನ್ಸಿಸ್ಟೆಂಟಾಗಿ ನನಗೆ ಇರೋಕ್ಕಾಗಿಲ್ಲ. ಈಗ ನೆಕ್ಸ್ಟ್ ವೀಕಲ್ಲಿ ನನಗೆ ಇನ್ನೂ ಫಂಕ್ಷನ್ಸ್ ತುಂಬ ಇದೆ. ನೆಕ್ಸ್ಟ್ ವೀಕಲ್ಲಿ ಆದರೆ ನೆಕ್ಸ್ಟ್ ವೀಕ್ ನನಗೆ ಕಂಪ್ಲೀಟ್ ಒನ್ ವೀಕ್ ಬ್ಯುಸಿ ಇರ್ತೀನಿ. ಸೊ ನಾನು ಆ ಟೈಮಲ್ಲಿ ಆದಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಒಂದಿಷ್ಟು ವೀಡಿಯೋಸ್ನ ನಾನು ರೆಡಿ ಮಾಡಿ ಇಟ್ಕೊಂಡ್ರೆ we at least weekly ವೀಕಲ್ಲಿ ಆ ವೀಕ್ ಏನು ನಾನು ಫುಲ್ ಬ್ಯುಸಿ ಇರ್ತೀನಿ ಅಂತ ಹೇಳಿದೆ, ಆ ವೀಕಲ್ಲಿ ಒಂದು ಮೂರು ನಾಲ್ಕು ವೀಡಿಯೋನಾದರೂ ನಾನು ಹಾಕಿದ್ರೆ ಅಟ್ಲೀಸ್ಟ್ ನನ್ನ ಒಂದು ವ್ಯೂಸ್ ಏನಿದೆ ಹೀಗಿರುತ್ತೆ ಗ್ರಾಫ್. ಇಲ್ಲ ಅಂದರೆ ನನ್ನ ಗ್ರಾಫ್ ಕಂಪ್ಲೀಟಾಗಿ ಡೌನ್ ಆಗಿರುತ್ತೆ. ನಾನೇ ಆದ್ರೂ ನಾನು ಅದನ್ನೇ ಹೇಳ್ತಾ ಇರೋದು, ಕನ್ಸಿಸ್ಟೆಂಟಾಗಿ ಇಲ್ಲ ಅಂತಂದರೆ ನಮ್ಮ ನನ್ನ ಚಾನಲಲ್ಲಿ ವ್ಯೂಸ್ ಚೆನ್ನಾಗಿದ್ರು ಕೂಡ ಯಾವಾಗಲೂ ಗ್ರೀನಲ್ಲಿ ಆ್ಯರೋ ಮಾರ್ಕ್ ಮೇಲಿದ್ರು ಕೂಡ ನಾನು ಒಂದು ಸ್ವಲ್ಪ ದಿವಸ ವೀಡಿಯೋ ಮಾಡಿಲ್ಲ ಅಂದರೆ ನನ್ನ ಆ್ಯರೋ ಮಾರ್ಕ್ ಕೂಡ ಡೌನ್ ಆಗಿರುತ್ತೆ. ನೀವು ಅದನ್ನ ನೋಡಿ ಏನು ಅನ್ಕೊಳ್ತೀರಾ, ವಾಚ್ ಟೈಮ್ ಡೌನ್ ಆಗಿದೆ ಅಂತ ಅನ್ಕೊಳ್ತೀರಾ. ನಿಜವಾಗ್ಲೂ ವಾಚ್ ಟೈಮ್ ಯಾವಾಗಲೂ ಡೌನ್ ಆಗೋದಿಲ್ಲ. ವಾಚ್ ಟೈಮ್ ಏನಂದರೆ ನಿಮಗೆ ಇಷ್ಟು ಪರ್ಸೆಂಟ್ ಡಿಕ್ರೀಸ್ ಆಗಿದೆ ಅಂದರೆ ಯಾವಾಗಲೂ ಎಷ್ಟು ತೋರಿಸ್ತಾ ಇರುತ್ತೆ, ಜಾಸ್ತಿ ಇರುತ್ತಲ್ಲ ಅದಕ್ಕಿಂತ ಇಷ್ಟು ಪರ್ಸೆಂಟ್ ಕಮ್ಮಿ ಆಗಿದೆ ಅಂತ ತೋರಿಸುತ್ತೆ ಅಷ್ಟೇ. ಸೊ ಇದೇ ರೀತಿ ವ್ಯೂಸ್ ಕೂಡ ಆಗುತ್ತೆ, ನಿಮಗೆ ವ್ಯೂಸ್ ಕೂಡ ಡೌನ್ ಅಂತ ಹೇಳಿ ನಿಮಗೆ ಆ್ಯರೋ ಮಾರ್ಕ್ ಉಲ್ಟಾ ತೋರಿಸ್ತಾ ಇರುತ್ತೆ. ಸೊ ಏನಕ್ಕೆ ಏನು ಮಾಡಬೇಕಂದ್ರೆ ನೀವು ಕನ್ಸಿಸ್ಟೆಂಟ್ ಆಗಿರಬೇಕು. ನೀವು ಎಲ್ಲಾದ್ರೂ ಪ್ಲಾನಿಂಗ್ ಇದೆ ಅಂದರೆ, ಇವನ್ ನಾನು ಮಾಡಿರೋ ಮಿಸ್ಟೇಕ್ಗೋಸ್ಕರ ಹೇಳ್ತಾ ಇರೋದು, ಪ್ಲಾನಿಂಗ್ ಇದೆ. ಈಗ ಹುಷಾರಿಲ್ಲ ಅನ್ನೋದು ಸಡನ್ ಆಗಿ ಬರುತ್ತೆ, ಅದು ಯಾರಿಗೂ ಗೊತ್ತಿರಲ್ಲ. ಸೊ ಪ್ಲಾನಿಂಗ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ಬಟ್ ಯಾವಾಗ ನಿಮಗೆ ಏನಾದರೂ ಫಂಕ್ಷನ್ಸ್ ಇರುತ್ತೆ, ಇಲ್ಲ ನೆಕ್ಸ್ಟ್ ನಾನು ಇಂಥ ಟೈಮಲ್ಲಿ ಬಿಸಿ ಇರ್ತೀನಿ ಅನ್ನೋವಾಗ ಆದಷ್ಟು ಅದಕ್ಕೆ ಬೇಕಾಗಿರೋಷ್ಟು ವೀಡಿಯೋಸ್ನೋ ಈ ಥರದ್ದು ಏನಾದರೂ ಒಂದು ಮಾಡಿಟ್ಕೊಳ್ಳಿ. ವ್ಲಾಗ್ ಆದರೆ ನಿಮಗೆ ಮಾಡೋದಕ್ಕಾಗೋದಿಲ್ಲ, ನೀವೇನು ಫಂಕ್ಷನ್ ಹೋಗ್ತೀರಾ ಅಲ್ಲೇ ವ್ಲಾಗ್ ಮಾಡ್ತೀನಿ ಅಂದರೆ ವ್ಲಾಗ್ ಮಾಡ್ಬೋದು. ಬಟ್ ಅದು ಬಿಟ್ಟು ಬೇರೆಯವ್ರು ಮಾಡೋರಿಗಾದ್ರೆ ಶಾರ್ಟ್ಸ್ ಅಪ್ಲೋಡ್ ಮಾಡಿ, ಸೊ ಸಣ್ಣ ಪುಟ್ಟ ಶಾರ್ಟ್ಸ್ನ ಅಪ್ಲೋಡ್ ಮಾಡೋ ಥರದ್ದು ಏನಾದರೂ ಒಂದು ಇಷ್ಟು ವೀಡಿಯೋಸ್ ಮಾಡಿಟ್ಕೊಳ್ಳಿ. ಸೊ ಕನ್ಸಿಸ್ಟೆಂಟ್ ಆಗಿರೋದು ತುಂಬಾ ತುಂಬ ಇಂಪಾರ್ಟೆಂಟ್. ಸೊ ನೀವು ಯಾವಾಗ ಕನ್ಸಿಸ್ಟೆಂಟ್ ಆಗಿರ್ತೀರಾ, ನಿಮ್ಮ ವ್ಯೂಸು ರೆಗ್ಯುಲರ್ ಆಗಿ ಒಂದು ಸ್ವಲ್ಪ ಜನ ನಿಮ್ಮ ವೀಡಿಯೋಸ್ ಚೆನ್ನಾಗಿ ನೋಡಿದ್ರು ಅಂದರೆ ಆ ಟೈಮಲ್ಲಿ ತಕ್ಷಣ ನೀವು ಇನ್ನೊಂದು ಸ್ವಲ್ಪ ವೀಡಿಯೋಸ್ ಮಾಡಬೇಕು. ಅವಾಗ ಅವ್ರು ಆ ವಿಡಿಯೋಗೆ ಜಂಪ್ ಆಗ್ತಾರೆ, ಆ ವಿಡಿಯೋ ಕೂಡ ವಾಚ್ ಮಾಡ್ತಾರೆ, ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ, ಇಷ್ಟ ಆದರೆ ವಾಚ್ ಮಾಡೋಕ್ಕೆ ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಮಾಡ್ತಾರೆ. ಸೊ ಕನ್ಸಿಸ್ಟೆಂಟ್ ಆಗಿರೋದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಕನ್ಸಿಸ್ಟೆಂಟ್ ಆಗಿದ್ದಾಗ youtube ಕೂಡ ನಿಮ್ಮ ಒಂದು ವೀಡಿಯೋಸ್ನ ಇಂಪ್ರೆಷನ್ ಕೂಡ ತುಂಬ ಚೆನ್ನಾಗಿ ತೋರಿಸುತ್ತೆ. ಮೀನ್ಸ್ ಅದು ಬೇರೆಯವರಿಗೆ ಪ್ರಮೋಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಕನ್ಸಿಸ್ಟೆಂಟ್ ಆಗಿರಬೇಕು, ನೀವು ಮಾಡುವಂಥ ವೀಡಿಯೋಸ್ನ ಮೇಲೆ ನೀವು ಟೈಮ್ ಕೊಡೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ಮಾಡಿರೋ ಮಿಸ್ಟೇಕ್ ಇದನ್ನು ಕೂಡ ಅದನ್ನೇ ನಿಮಗೆ ಹೇಳ್ತಾ ಇದ್ದೀನಿ. ಸೊ ತುಂಬ ಕನ್ಸಿಸ್ಟೆಂಟ್ ಆಗಿರೋದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಥರ್ಡ್ ಒನ್ ಬಂದ್ಬಿಟ್ಟು ಏನಂತಂದರೆ ನಿಮ್ಮ ವೀಡಿಯೋ ಕ್ವಾಲಿಟಿ. ನಾನು ಎಲ್ಲೋ ಒಂದು ಕಡೆ ಕತ್ಲಲ್ಲಿ ನಿಂತ್ಕೊಂಡು ವೀಡಿಯೋಸ್ ಮಾಡಿದ್ರೆ ನೀವೇ ಕೂಡ ನೋಡೋದಿಲ್ಲ. ನನಗೆ ಎಷ್ಟು ಇಷ್ಟಪಟ್ಟು ನೋಡ್ತಿರಲ್ಲ ಅಂಥವ್ರು ಕೂಡ ನಿಮಗೆ ಕೆಲವೊಂದು ಸ್ವಲ್ಪ ಹೇಳ್ಬೋದು, ನೀವು ನನಗೆ ಸಜೆಷನ್ ಕೊಡ್ಬೋದು, ಅಕ್ಕ ಈ ವಿಡಿಯೋ ಹಿಂಗೆ ಬರ್ತಿದ್ದೆ ಸ್ವಲ್ಪ ಸರಿ ಮಾಡ್ಕೊಳ್ಳಿ ಅಂತ. ಬಟ್ ನಾನು ಅದನ್ನು ಕೇಳಿದೆ, ನಾನು ಮತ್ತೂ ವೀಡಿಯೋಸ್ ಹೀಗೆ ಮಾಡ್ತಾಯಿದ್ರೆ ಯಾರಿಗೂ ಕೂಡ ನೋಡೋಕೆ ಇಂಟ್ರೆಸ್ಟ್ ಇರೋದಿಲ್ಲ. ನೀವು ನೋಡ್ಬೋದು, ನನ್ನ ನನ್ನ ಚಾನಲಲ್ಲಿ ಏನು ಸಬ್ಸ್ಕ್ರೈಬರ್ಸ್ ಇದ್ದಾರೆ ನನ್ನನ್ನು ಇಷ್ಟಪಟ್ಟು ನೋಡೋಂಥವ್ರು ಕೆಲವ್ರು ನೋಡ್ತಾರೆ. ಬಟ್ ಯಾರು ಸುಮ್ಮನೆ ಹೊಸದಾಗಿ ನೋಡೋರು ಯಾರು ನನ್ನ ಚಾನಲಲ್ಲಿ ನೋಡಲ್ಲ. ವಾಯ್ಸ್ ಚೆನ್ನಾಗಿಲ್ಲ ಅಂದರೆ ಅಥವಾ ವಿಡಿಯೋ ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ, ಮೀನ್ಸ್ ಸ್ವಲ್ಪ ಬೆಳಕು ಈ ಥರ ಏನು ಇಲ್ಲ ಅಂದರೆ, ನಾನಿವಾಗ ಮನೆಯಲ್ಲಿ ಎರಡು ಲೈಟ್ ಹಾಕ್ಕೊಂಡಿದ್ದಲ್ಲದೆ ಟ್ರೈಪಾಡ್ದು ಲೈಟ್ ಹಾಕ್ಕೊಂಡಿದ್ದೀನಿ, ಫೋನಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ಥರ ಮಾಡಿದ್ರು ಕೂಡ ಒಬ್ರೊಬ್ರು ಫೋನ್ ಸೆಟ್ಟಿಂಗ್ಸ್ ಕೂಡ ಬೇರೆ ಥರ ಇರುತ್ತೆ, ಅದನ್ನೆಲ್ಲ ಸ್ವಲ್ಪ ನೀವು ನೋಡ್ಕೊಳ್ಳಿ. ಅಕಸ್ಮಾತ್ ಹೊಸ ಫೋನ್ ತೊಗೊಳ್ತಿದ್ದೀರಾ ಅಂದರೂ ಕೂಡ ವಿಡಿಯೋ ನೀವು ಮಾಡೋರಾದರೆ ವಿಡಿಯೋ ಫಸ್ಟು ಚೆನ್ನಾಗಿ ಬರುತ್ತೆ ನೋಡಿಬಿಟ್ಟು ನೀವು ಅದ್ರ ಮೇಲೆ ಇನ್ವೆಸ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಥರ ನಿಮ್ಮ ವಿಡಿಯೋ ಕ್ವಾಲಿಟಿ ತುಂಬ ಚೆನ್ನಾಗಿರಬೇಕು. ವಿಡಿಯೋ ಕ್ವಾಲಿಟಿ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಬೇಗ ನಿಮಗೆ ವ್ಯೂಸ್ ತುಂಬ ಚೆನ್ನಾಗಿ ಬರುತ್ತೆ.
ಆ್ಯಂಡ್ ಥರ್ಡ್ ಒನ್ ಇದು ಆಯಿತು. ಫೋರ್ತ್ ಒನ್ ಬಂದ್ಬಿಟ್ಟು ಏನಂತಂದರೆ ಥಂಬ್ನೇಲ್. ಫಸ್ಟ್ ಬರಬೇಕಾಗಿದ್ದು ಥಂಬ್ನೇಲ್. ಯಾಕಂದರೆ ಜನ ನಿಮ್ಮ ಒಂದು ವಿಡಿಯೋ ನೋಡಬೇಕಂದ್ರೆ ಫಸ್ಟ್ ಕ್ಲಿಕ್ ಮಾಡೋದು ಥಂಬ್ನೇಲ್ ನೋಡಿನೇ ಅವರು ಕ್ಲಿಕ್ ಮಾಡ್ತಾರೆ. ಸೊ ಥಂಬ್ನೇಲ್ ನಾವು ಎಷ್ಟು ಅಟ್ರಾಕ್ಟಿವ್ ಆಗಿ ಇಟ್ಕೊಂಡಿರ್ತೀವಿ ಅಷ್ಟು ಬೇಗ ಜನ ಇಷ್ಟಪಡ್ತಾರೆ. ಸೊ ನಾನು ಕೆಲವೊಂದು ಥಂಬ್ನೇಲ್ ನಾನು ಯಾವಾಗಲೂ ಇರ್ತೀನಿ, ನಾವು ಪಿಕ್ಚರ್ ಹಾಕಿರ್ತೀವಿ, ಸುಮ್ಮನೆ ಹಿಂಗೊಂದು ಲೈನಲ್ಲಿ ಬರ್ದಿರ್ತೀರಾ, ಬಟ್ ಆ ಲೈನ್ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಏನು ಇಲ್ದಂಗೆ ಕೊಟ್ಟರೆ, ನೀವು ಬರೀ ಲೆಟರ್ಸ್ ಕೊಟ್ಟರೆ ನಿಮಗೆ ಅದಷ್ಟು ಹೈಲೈಟ್ ಆಗೋದಿಲ್ಲ. ಆದಷ್ಟು ಇಲ್ಲ ಹೈಲೈಟ್ ಆಗೋ ಜಾಗ ನೀವು ಒಂದು ಥಂಬ್ನೇಲಲ್ಲಿ ಯಾವ್ದಾದ್ರು ಬ್ಲ್ಯಾಂಕ್ ಇರೋ ಜಾಗ ಇದ್ದರೆ ಅದರಲ್ಲಿ ಬೇಕಾದ್ರೆ ಹಾಗೆ ಬರೆದ್ರು ಪರವಾಗಿಲ್ಲ, ಏನು ಅನ್ಸಲ್ಲ, ಮೀನ್ಸ್ ಟೈಪ್ ಮಾಡಿದ್ರೆ. ಬಟ್ ನೀವು ಏ ಎಲ್ಲ ಮಿಕ್ಸ್ ಮಾಡಿರ್ತೀರ, ಅದ್ರ ಮಧ್ಯೆ ಲೆಟರ್ಸ್ ಇದ್ದರೆ ನಿಜವಾಗ್ಲೂ ಅದು ಹೈಲೈಟ್ ಆಗಲ್ಲ, ಅಚ್ಚು ನೋಡೋಕ್ಕೂ ಚೆನ್ನಾಗಿ ಅನ್ಸಲ್ಲ. ಆ್ಯಂಡ್ ನೀವು ವ್ಲಾಗ್ ಮಾಡುವಾಗ ಸ್ಕ್ರೀನ್ಶಾಟ್ ತೆಗ್ದಿರ್ತೀರ, ಕೆಲವೊಂದು ಸ್ಕ್ರೀನ್ಶಾಟ್ ತೆಗೆದು ಥಂಬ್ನೇಲ್ ಮಾಡ್ಕೊಂಡಿರ್ತೀರ. ಸೊ ಆ ಸ್ಕ್ರೀನ್ಶಾಟ್ ಏನಿರುತ್ತಲ್ಲ ಅದನ್ನು ಕೂಡ ಅಷ್ಟೇ ಸ್ವಲ್ಪ ಬ್ರೈಟಾಗಿ ಯಾವುದು ಬಂದಿದೆ ಅಂಥದ್ದನ್ನು ತಗೊಳ್ಳಿ. ಅಥವಾ ನೀವು ವಿಡಿಯೋ ಮಾಡುವಾಗ ಸ್ವಲ್ಪ ಆದಷ್ಟು ಬ್ರೈಟಾಗಿ ಇಟ್ಕೊಳ್ಳಿ, ಆವಾಗ ಸ್ಕ್ರೀನ್ಶಾಟ್ ತೆಗೆದ್ರು ಕೂಡ ನಿಮ್ಮ ಒಂದು ಥಂಬ್ನೇಲ್ ತುಂಬ ಚೆನ್ನಾಗಿ ಬರುತ್ತೆ. ಫೋಟೋಸ್ ನೀವೇನು ಅದಕ್ಕೆ ಆ್ಯಡ್ ಮಾಡ್ತೀರಾ ಅದ್ರ ಥಂಬ್ನೇಲ್ನ ನೀವು ಹಾಕ್ಬೋದು. ಇಲ್ಲ ಅಕಸ್ಮಾತ್ ಬೇರೆ ಏನಾದರೂ ಇವಾಗ ನೀವು ಈಗ ನಾನೇನು ಟೆಕ್ ಚಾನಲಿಗೆ ಮಾಡ್ತಾ ಇರ್ತೀನಿ, ಅಥವಾ ಬೇರೆ ಏನಾದರೂ ನೀವು ಒಂದು ಸಪ್ರೇಟಾಗಿ ಏನಾದರೂ ಒಂದು ಚಾನಲ್ ನೀವು ಮಾಡ್ತಿರ್ತೀರ ರಂಗೋಲಿ ಡಿಸೈನ್ಸ್ ಈ ಥರದ್ದಲ್ಲಾದರೆ ಕ್ಲಿಯರ್ ಆಗಿರೋದೊಂದು ಫೋಟೋನ ನೀವೇನೋ ಅಪ್ಲೋಡ್ ಮಾಡ್ಬೋದು. ಬಟ್ ವ್ಲಾಗ್ ಮಾಡೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಅವರಿಗೆ ವಿಡಿಯೋದಲ್ಲೂ ಬ್ರೈಟ್ ಆಗಿದ್ದರೆ ಮಾತ್ರ ಆವಾಗ ನಿಮ್ಮ ಥಂಬ್ನೇಲ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಥಂಬ್ನೇಲ್ ಅಂದರೆ ನಿಜವಾಗ್ಲೂ ತುಂಬ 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 ಇಂಪಾರ್ಟೆಂಟ್. ಯಾಕಂದರೆ ಥಂಬ್ನೇಲ್ ನೋಡಿನೇ ಜನ ನಿಮ್ಮ ವೀಡಿಯೋಸ್ನ ನೋಡೋದು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಟೈಟಲ್ ಆ್ಯಂಡ್ ಡಿಸ್ಕ್ರಿಪ್ಷನ್. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಟೈಟಲ್ ನೀವು ಕೊಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಸರ್ಚಬಲ್ ಒಂದಿರಬೇಕು. ನೆಕ್ಸ್ಟ್ ಇನ್ನೊಂದೇನಂತ ಅಂದರೆ ಜನಗಳಿಗೆ ಅದನ್ನು ನೋಡ್ತಿದ್ದಾಗೇ ಓ ಇದು ಏನೋ ವೀಡಿಯೋಸ್ ಇರುತ್ತೆ. ಇವಾಗ ನೋಡ್ತಿರ್ಬೋದು ನೀವು ಕೆಲವೊಂದೆಲ್ಲ ಯೂಟ್ಯೂಬರ್ಸ್ ಎಲ್ಲ ಇರುತ್ತೆ, ಇವತ್ತು ಹಿಂಗಾಯ್ತು ನಮಗೆ ಹಿಂಗಾಗುತ್ತೆ ಅಂತ ಗೊತ್ತೇ ಇರಲಿಲ್ಲ. ಸೊ ಈ ಥರ ಎಲ್ಲ ಬಂದಾಗ ಏನಾಗುತ್ತೆ, ಓ ಏನೋ ಆಗಿದೆ ಅಂತ ಕೆಲವರು ನೋಡೋರು ಇರ್ತಾರೆ. ಸೊ ಈ ಥರ ಕೂಡ ಇರ್ಬೋದು, ವ್ಲಾಗ್ ಮಾಡೋರಿಗೆ ಹೇಳ್ತಿದ್ದೀನಿ. ಅಥವಾ ನೀವೇನೋ ಒಂದು ಶಾಪಿಂಗ್ ಮಾಡಿರ್ತೀರ, ಸೊ ಇದಿಷ್ಟು ಚೀಪ್ ರೇಟಲ್ಲಿ ನಾನು ಇಂಥ ಬಟ್ಟೆ ತೊಗೊಂಡೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಂತ ಹೇಳೋದು ಈ ರೀತಿ ಆಗಿರ್ಬೋದು. ಅಥವಾ ಶಾಪಿಂಗ್ ಮಾಡಿದ್ದೀನಿ, ಏನೇನು ತೊಗೊಂಡೆ ಗೊತ್ತಾ, ಏನೇನು ಪರ್ಚೇಸ್ ಮಾಡಿದೆ ಗೊತ್ತಾ. ಸೊ ಈ ರೀತಿಯಾಗಿ ಏನೋ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡೋ ಥರ ನೀವು ಥಂಬ್ನೇಲ್ನ ಥಂಬ್ನೇಲಲ್ಲಾಗಿರ್ಬೋದು ಅಥವಾ ಟೈಟಲ್ ಡಿಸ್ಕ್ರಿಪ್ಷನ್ ಈ ಥರದಲ್ಲಿ ಕೊಡೋದಾಗಿರ್ಬೋದು. ಆ್ಯಂಡ್ ಡಿಸ್ಕ್ರಿಪ್ಷನ್ ಬಂದುಬಿಟ್ಟು ಹ್ಯಾಶ್ ಟ್ಯಾಗ್ಸ್ ಟ್ಯಾಗ್ಸ್ ಹಾಕೋದು ಯಾವಾಗಲೂ ಹೇಳ್ತಿರ್ತೀನಿ, ಹ್ಯಾಶ್ ಟ್ಯಾಗ್ ಟ್ಯಾಗ್ಸ್ ಹಾಕೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಚಾನಲ್ನ YouTube ಪ್ರಮೋಟ್ ಮಾಡೋದಕ್ಕೆ, ಅದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇದಿಷ್ಟು ಬಂದುಬಿಟ್ಟು ನಿಮಗೆ ಒಂದು video quality, video thumbnail and ನೀವು ಡಿಲೀಟ್ ಮಾಡೋದಾಗಿರ್ಬೋದು, ಆ ಥರ ಮಿಸ್ಟೇಕ್ ಮಾಡ್ತಿರಲ್ಲ ಅದಾಗಿರ್ಬೋದು, ಅಥವಾ ನಿಮ್ಮ ಟೈಟಲ್ ಡಿಸ್ಕ್ರಿಪ್ಷನ್ ಪ್ರತಿಯೊಂದು ಕೂಡ ತುಂಬ ಅಂದರೆ ತುಂಬ ಮ್ಯಾಟರ್ ಆಗುತ್ತೆ. ಜೊತೆಯಲ್ಲಿ last but not the least, ನಿಮ್ಮ ಚಾನಲ್ ಕಂಟೆಂಟ್ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕಂಟೆಂಟ್ ನೀವು ತುಂಬ ಚೆನ್ನಾಗಿ ನೋಡಿ ಮಾಡಿ ಮಾಡಬೇಕಾಗುತ್ತೆ. ಯಾಕಂದರೆ ಕಂಟೆಂಟ್ ಇಲ್ಲದೆ ನಾವು ಯಾವುದೇ ರೀತಿ ವೀಡಿಯೋಸ್ನ ನಾವು ಸುಮ್ಮನೆ ಮಾಡ್ತಾ ಹೋಗ್ತೀವಿ ಅಂದರೆ ಯೂಸ್ ಆಗೋದಿಲ್ಲ. ವ್ಲಾಗ್ ಮಾಡೋರ್ಗು ನಾನು ತುಂಬ ಐಡಿಯಾಸ್ ಹೇಳ್ತಾ ಇರ್ತೀನಿ, ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ. ಸೊ ವ್ಲಾಗ್ ಮಾಡಿದ್ರು ಕೂಡ ಸ್ವಲ್ಪ ಡಿಫ್ರೆಂಟ್ ವೇನಲ್ಲಿ ಮಾಡಿ. ನೀವು ರೆಸಿಪೀಸ್ ಮಾಡ್ತಿದ್ದೀರಾ ಅಂದರೂ ಕೂಡ ಅದನ್ನು ತುಂಬ ಅಟ್ರಾಕ್ಟಿವ್ ಆಗಿ ತೋರಿಸೋದು ರೀತಿ ನಿಮ್ಮ ಸೆಟ್ಟಿಂಗ್ಸ್ ಏನೇನು ಮಾಡ್ತೀರಾ ಅದನ್ನು ಅದನ್ನು ಇಟ್ಕೊಳ್ಳಿ. ಎಜುಕೇಷನ್ ರಿಲೇಟೆಡ್ ಆದರೂ ಅಷ್ಟೇ ಥಂಬ್ನೇಲ್ ಆಗಿರ್ಬೋದು, ನೀವು ಹೇಳೋ ರೀತಿ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ವಾಯ್ಸ್ ಓವರ್ ಕೊಡ್ತೀರಾ ಅಂದರೂ ವಾಯ್ಸು ಕೂಡ ಅಷ್ಟೇ ಎಫೆಕ್ಟಿವ್ ಆಗಿರಬೇಕು. ಸೊ ಇದೆಲ್ಲದನ್ನು ಕೂಡ ಮ್ಯಾಟರ್ ಆಗುತ್ತೆ. ಅದ್ರ ಜೊತೆ ಕಂಟೆಂಟ್ ಅನ್ನೋದು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜನ ಕಂಟೆಂಟ್ ಏನು ಇಷ್ಟಪಡ್ತಾರೆ ಅದನ್ನೇ ನೋಡಿಬಿಟ್ಟು ನೀವು ಮಾಡೋದು ತುಂಬ ಇಂಪಾರ್ಟೆಂಟ್. ಸರ್ಚಬಲ್ ಕಂಟೆಂಟ್ ಹೇಗೆ ಸರ್ಚ್ ಮಾಡೋದು, ಪ್ರತಿಯೊಂದು ಕೂಡ ಆಲ್ರೆಡಿ ನನ್ನ ಚಾನಲಲ್ಲಿದೆ. ಹೋಗಿ ಆ ವೀಡಿಯೋಸ್ನ ನೋಡಿ, ಕಂಟೆಂಟ್ನ ಹೇಗೆ ನೀವು ಸರ್ಚ್ ಮಾಡಬೇಕು, ಹೊಸ ಹೊಸ ಟಾಪಿಕ್ಸ್ ಏನಿದೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಆದಷ್ಟು ಟ್ರೈ ಮಾಡ್ತೀನಿ. ಈಗ ರನ್ನಿಂಗಲ್ಲಿ ಏನು ಕಂಟೆಂಟ್ ಓಡ್ತಾ ಇದೆ ಅಂತ, ಸೊ ನಿಮಗೆ ಏನಾದರೂ ಯೂಸ್ ಆಗುತ್ತೆ ಅನ್ನೋದಿದ್ರೆ ನನಗೆ ಕಮೆಂಟ್ಸ್ ಮಾಡಿ. ಆ ರೀತಿ ವಿಡಿಯೋ ಮಾಡಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ಆ ರೀತಿ ವಿಡಿಯೋ ಕೂಡ ಮಾಡ್ತೀನಿ. ಮೀನ್ಸ್ ಯಾವ ರೀತಿ ಕಂಟೆಂಟ್ ಓಡ್ತಾ ಇದೆ ಅನ್ನೋದ್ರ ಬಗ್ಗೆ ವಿಡಿಯೋ ಬೇಕು ಅಂದರೆ ನನಗೆ ಕಮೆಂಟ್ಸ್ ಮಾಡಿ. ಆ್ಯಂಡ್ ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದು, ಸೊ ವ್ಯೂಸ್ ಬಗ್ಗೆ ತುಂಬ ಜನ ಬೇಜಾರು ಮಾಡ್ಕೊಂಡಿರ್ತೀರ, ನಿಜವಾಗ್ಲೂ ಬೇಜಾರಾಗೇ ಆಗುತ್ತೆ. ಸೊ ಇದನ್ನೆಲ್ಲ ಸ್ವಲ್ಪ ಆಲ್ಟರ್ನೇಟ್ ಮಾಡಿ ನೋಡಿ, ನಿಜವಾಗ್ಲೂ ವ್ಯೂಸ್ ತುಂಬ ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಇಷ್ಟ ಆಗಿದ್ದರೆ like, share and subscribe. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.